ನೋಡಿ, ಇಷ್ಟು ಮಾತ್ರ ಸಿಕ್ಕಿತ್ತು, ಒಂದು ನಾಲ್ಕು. ಹಾಗೆ ನಿಜವಾಗಿ ಅದರಲ್ಲಿ ತುಂಬ ಆಗಬೇಕಿತ್ತು. ವಾವ್, ಸೂಪರಾಗಿ ಬಂದಿದೆ ನೋಡಿ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಮಧ್ಯಾಹ್ನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಅಡುಗೆಯನ್ನು ಮಾಡ್ತಾ ಇದ್ದೇನೆ. ಅನ್ನ ಬೇಯ್ತಾ ಇದೆ. ಇವತ್ತು ಸಿಂಪಲ್ ಆದ ಒಂದು ಹೆಸರು ಕಾಳಿನ ಕಟ್ಟು ಸಾರು ಮಾಡ್ತಾ ಇದ್ದೇನೆ. ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ಹೆಸರು ಕಾಳನ್ನು ಬೇಯಿಸಿದ್ದೆ, ಹಾಗೆ ಅದರ ನೀರನ್ನು ಹಾಗೇನೆ ಇಟ್ಟಿದ್ದೆ. ಮಧ್ಯಾಹ್ನಕ್ಕೆ ಸಾರು ಮಾಡಬೇಕು ಅಂತೇಳಿ, ಹೆಸರು ಕಾಳಿನ ಕಟ್ಟು ಸಾರು ಮಾಡಬೇಕು ಅಂತ ಇವಾಗ ಹೆಸರು ಕಾಳಿನ ಕಟ್ಟು ಸಾರು ಮಾಡ್ತಾ ಇದ್ದೇನೆ. ಇವಾಗ ಬೇಯಲಿಕ್ಕೆಲ್ಲ ಇಟ್ಟಿದ್ದೇನೆ. ಇದರ ಶಾರ್ಟ್ ವಿಡಿಯೋವನ್ನು ಹಾಕ್ತೇನೆ, ಅಲ್ಲಿ ನೀವು ನೋಡಿ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ನಾನು ಹೆಸರು ಕಾಳಿನ ಸಾರು ಮಾಡ್ತಾ ಇದ್ದೇನೆ. ನಮ್ಮದು ಸಂಡೇ ಹಬ್ಬ, ಈಸ್ಟರ್ ಹಬ್ಬ. ಹಾಗೆ ಸ್ವಲ್ಪ ಹೊರಗಡೆ ಎಲ್ಲ ಕ್ಲೀನಿಂಗ್ ಮಾಡಿದ್ದೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಗಿ ಕೆಲವೆಲ್ಲ ಕೆಲಸ ಆದಮೇಲೆ ಕ್ಲೀನಿಂಗ್ ಕೆಲಸ ಮಾಡಿದ್ದೆ. ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ ಕ್ಲೀನ್ ಮಾಡಬೇಕು ಅಂತೇಳಿ. ಅಂದರೆ ಅಂಗಳದಲ್ಲಿ ನಾವು ಅದು ಇದು ಸಾಮಾನೆಲ್ಲ ಇಡ್ತೇವೆ, ಹಾಗೆ ಅದನ್ನೆಲ್ಲ ಅಲ್ಲಿ ಬೇಕಾದನ್ನಿಟ್ಟು ಬೇಡದನ್ನೆಲ್ಲ ನಾವು ಹೊರಗಡೆ ಎಸೆದು ಸ್ವಲ್ಪ ನೀರು ಹಾಕಿ ಅಂಗಳವನ್ನೆಲ್ಲ ತೊಳೆದು ಕ್ಲೀನ್ ಮಾಡಿದೆ. ಅಂದರೆ ಹಿಂದ್ಕಡೆ ಇರುವ ಅಂಗಳ, ಮುಂದ್ಕಡೆ ಇದ್ದದ್ದು ಮೊನ್ನೆ ನಾನು ಕ್ಲೀನ್ ಮಾಡಿದ್ದೇನೆ. ಹಾಗೆ ಅದರ ವಿಡಿಯೋನ ಏನು ಮಾಡಲಿಲ್ಲ, ಇವಾಗಷ್ಟೇ ಕ್ಲೀನಿಂಗ್ ಎಲ್ಲ ಆಯಿತು, ಸಾಕಾಯಿತು. ಹಾಗೆ ಸ್ವಲ್ಪ ನಾನು ಕೂತ್ಕೊಂಡು ಮೊಬೈಲ್ ನೋಡಿ ಇವಾಗ ಹನ್ನೊಂದುವರೆಗೆ ನಾನು ಕಿಚನಿಗೆ ಬಂದಿದ್ದೇನೆ, ಸ್ವಲ್ಪ ಸಾರು ಮಾಡೋಣ ಅಂತೇಳಿ. ನೋಡಿ, ಇದು ನಮ್ಮ ಮನೆ ಹಿಂದ್ಗಡೆ ಇರುವ ಅಂಗಳ. ಇದನ್ನೆಲ್ಲ ಇವಾಗ ನೀರು ಹಾಕಿ ಕ್ಲೀನ್ ಮಾಡಿದೆ. ತುಂಬಾ ಸಾಮಾನು ಅದು ಇದು ಎಲ್ಲ ಇಟ್ಟಿದ್ದೆವು, ಅದನ್ನೆಲ್ಲ ತೆಗೆದು ಕ್ಲೀನಾಗಿ ನೀರು ಹಾಕಿ ತೊಳೆದೆ. ಎಲ್ಲ ತುಂಬಾ ಸಾಮಾನಿತ್ತು, ಎಲ್ಲವನ್ನು ತೆಗೆದು ನೀರು ಹಾಕಿ ತೊಳೆದೆ. ಮನೆ ಅಂದಮೇಲೆ ಹಾಗೇನೆ ಅಲ್ವಾ, ಎಲ್ಲ ಕಡೆ ಸಾಮಾನು ಇರ್ತದೆ. ಅಂಗಳದಲ್ಲಂತೂ ಹೇಳೋದು ಬೇಡ, ಅಲ್ಲಿ ಇಲ್ಲಿ ಎಲ್ಲ ಸಾಮಾನೇ. ನೀಟಾಗಿ ಜೋಡಿಸಿಡುವವರೆಲ್ಲ ನೀಟಾಗಿ ಜೋಡಿಸಿಡ್ತಾರೆ, ಆದರೆ ನಮಗೆ ಟೈಮೇ ಸಾಕಾಗೋದಿಲ್ಲ. ಹಾಗಾಗಿ ಕೆಲವೊಮ್ಮೆ ಕ್ಲೀನ್ ಮಾಡಲಿಕ್ಕೆ ಸಮಯ ಸಿಕ್ಕಿದರೆ ಚೆನ್ನಾಗಿ ಕ್ಲೀನ್ ಮಾಡಿ ನೀಟಾಗಿ ಇಡೋದು. ಸ್ವಲ್ಪ ಸಮಯ ನೀಟಾಗಿರ್ತದೆ, ಮತ್ತೆ ಅದೇ ರೀತಿ ಆಗ್ತದೆ. ಅದು ಎಲ್ಲರ ಮನೆಯಲ್ಲೂ ಹಾಗೇನೆ, ಕೃಷಿಕರ ಮನೆಯಲ್ಲಂತೂ ಹೇಳೋದು ಬೇಡ, ಎಲ್ಲ ಕಡೆ ಸಾಮಾನು ಅದು ಇದು ಎಲ್ಲ ಇರ್ತದೆ. ಹಾಗೆ ಇವಾಗ ಇವತ್ತು ಒಂದು ಬೆಳಗ್ಗೆದ್ದು ಅದು ಕೆಲಸ ಆಯಿತು. ಹಾಗೆ ಮಧ್ಯದಲ್ಲಿ ನೆಂಟರು ಕೂಡ ಬಂದರು. ಅವರು ಬರುವಾಗ ಅವರ ಜೊತೆ ಸ್ವಲ್ಪ ಇದ್ದು ಮಾತಾಡಿ ಎಲ್ಲ ಅವರು ಹೋದ್ಮೇಲೆ ಮತ್ತೆ ಕೆಲಸವನ್ನು ಕಂಟಿನ್ಯೂ ಮಾಡಿದೆ. ಇವತ್ತು ಕೂಡ ನಾವು ಹುಲ್ಲಿಗೆ ಹೋಗಲಿಲ್ಲ. ನಿನ್ನೆ ಬೆಳಗ್ಗೆ ಹೋಗಿ ಹುಲ್ಲು ತಂದಿದ್ದೆವು, ಅದು ಸ್ವಲ್ಪ ಉಳಿದಿದೆ. ಹಾಗೆಯೇ ಮನೆ ಹತ್ತಿರ ಇರುವ ಸ್ವಲ್ಪ ಹುಲ್ಲನ್ನು ತೆಗೆಯೋಣ ಅಂತ ಹೇಳಿ ಮನೆ ಹಿಂದ್ಗಡೆ ಅಡಿಕೆ ಗಿಡಗಳನ್ನು ನೆಟ್ಟಿದ್ದೆವು. ಅದರಲ್ಲಿ ಇವಾಗ ಸ್ವಲ್ಪ ಹುಲ್ಲು ಬಂದಿದೆ. ಆ ಹುಲ್ಲನ್ನೆಲ್ಲ ತೆಗೆದು ಏನೋ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತೇಳಿ. ಹಾಗಾಗಿ ಇವತ್ತು ಬೇರೆ ಕಡೆ ಹುಲ್ಲಿಗೆ ಹೋಗಲಿಲ್ಲ, ಇಲ್ಲೇ ಸ್ವಲ್ಪ ಇರೋದು ತೆಗೆಯೋದು. ಇವಾಗ ಸಾಯಂಕಾಲಕ್ಕೆ ಒಂದು dosa ಮಾಡಬೇಕು ಅಂತ ಅನಿಸಿತು. ಹಾಗೆ ಸ್ವಲ್ಪ ಹಲಸಿನ ಸೋಳೆ ಇದೆ, ಮೊನ್ನೆ ನೇಬರ್ ಮನೆಯವರು ಹಲಸಿನ ಹಣ್ಣು ಕೊಟ್ಟಿದ್ರು, ಹಾಗೆ ಸ್ವಲ್ಪ ಸೋಳೆ ಇದೆ, ಅದನ್ನು ಹಾಕಿ ಇವಾಗ dosa ಮಾಡ್ತೇನೆ. ಇವಾಗ ಫಸ್ಟ್ ಟೈಮ್ ಮಾಡೋದಲ್ವಾ, ತುಂಬಾ ಟೇಸ್ಟ್ ಆಗ್ತದೆ. ಹಾಗೆ ಇವಾಗ ಅಕ್ಕಿಯನ್ನೆಲ್ಲ ನೆನೆ ಹಾಕಿದ್ದೇನೆ. ಇವಾಗ ಇದರ recipe ಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನಾನು ಯಾವ ವಿಧಾನದಲ್ಲಿ ಈ ಹಲಸಿನ ಹಣ್ಣಿನ ದೋಸೆಯನ್ನು ನಾನು ಯಾವ ವಿಧಾನದಲ್ಲಿ ಮಾಡ್ತೇನೆ ಎಂಬುದನ್ನು ನಿಮಗೆ ತೋರಿಸ್ತೇನೆ. ಬನ್ನಿ ಇವಾಗ recipe ಯನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಒಂದು ಕಪ್ ಆಗುವಷ್ಟು ಅಕ್ಕಿಯನ್ನು ನೆನೆ ಹಾಕಿದ್ದೆ. ಇವಾಗ ಚೆನ್ನಾಗಿ ನೆಂದಿದೆ. ಇದನ್ನೊಂದು ಮಿಕ್ಸಿಯಲ್ಲಿ ಹಾಕ್ತೇನೆ.
ನೋಡಿ, ನಾನು ಅದಕ್ಕೆ ಒಂದು ಕಪ್ ಆಗುವಷ್ಟು ಹಲಸಿನ ಸೋಳೆಯನ್ನು ಹಾಕ್ತೇನೆ. ತುಂಬಾ ಕಲರ್ ಚೆನ್ನಾಗಿದೆ. ಒಂದು ನೀರುಳ್ಳಿಯನ್ನು ಹಾಕ್ತೇನೆ. ಇವಾಗ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ತೇನೆ. ಸ್ವಲ್ಪ ಬೆಲ್ಲವನ್ನು ಹಾಕ್ತೇನೆ. ಸ್ವಲ್ಪ ಜೀರಿಗೆ ಹಾಕ್ತೇನೆ. ಸ್ವಲ್ಪ ಅರಸಿನ ಹಾಕ್ತೇನೆ. ಹಲಸಿನ ಹಣ್ಣಿದ್ದು ಒಳ್ಳೆ ಕಲ್ಲರಿದ್ದು ಸೋಳೆ ಆದರೆ ಹಳದಿ ಕಲರ್ ಬರ್ತದೆ, ಆದರೆ ಇನ್ನೂ ಚೆನ್ನಾಗಿ ಹಳದಿಯಾಗಿ ಬರಲಿ ಅಂತೇಳಿ ಸ್ವಲ್ಪ ಅರಸಿನವನ್ನು ಹಾಕ್ತೇನೆ. ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತೇನೆ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ತೇನೆ. ಈಗ ಅಕ್ಕಿಯನ್ನು ಕಡ್ದಾಯಿತು. ಈಗ ಒಂದು ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ತೇನೆ. ನೋಡಿ, ಈ ಥರ ಕಡ್ದಿದ್ದೇನೆ. ನೋಡಿ, ನಾನು ತೆಳು ಮಾಡಲಿಲ್ಲ, ಸ್ವಲ್ಪ ದಪ್ಪನೇ ಇಟ್ಟಿದ್ದೇನೆ, ಕ್ರಿಸ್ಪಿಯಾಗಿ ಮಾಡಬೇಕು ಅಂತೇಳಿ. ಸರಿ ಬಾರದಿದ್ದರೆ ಸ್ವಲ್ಪ ನೀರು ಹಾಕಿ ತೆಳು ಮಾಡಬೇಕು. ಇವಾಗ ಹಿಟ್ಟು ರೆಡಿ ಆಯಿತು. ನೋಡಿ, ಇಷ್ಟು ದಪ್ಪವಾಗಿ ಇಟ್ಟಿದ್ದೇನೆ. ಬನ್ನಿ, ಇವಾಗ ಬೇಗನೆ dosa ಮಾಡೋಣ. ಹಾಗೆಯೇ ಈವ್ನಿಂಗಿಗೆ ಟೀ ಕೂಡ ಮಾಡ್ತೇನೆ. ವಾವ್, ಸೂಪರಾಗಿ ಬಂದಿದೆ ನೋಡಿ. ನಾನಿಲ್ಲಿ ಇದು ನಾನ್ ಸ್ಟಿಕ್ಕಲ್ಲಿ ಮಾಡ್ತಿರೋದ್ರಿಂದ ಎಣ್ಣೆ ಹಚ್ಚಲಿಲ್ಲ. ಇನ್ನು ಇದರ ಮೇಲೆ ಬೇಕಿದ್ರೆ ತುಪ್ಪವನ್ನು ಹಚ್ಕೊಳ್ಬೋದು. ಸೂಪರಾಗಿ ಬಂದಿದೆ. ನಾನೀಗ ಇದಕ್ಕೆ ಮೇಲಿಂದ ಸ್ವಲ್ಪ ತುಪ್ಪವನ್ನು ಹಚ್ತೇನೆ. ನೋಡಿ, ಕ್ರಿಸ್ಪಿ ಆಗ್ತಾ ಬಂತು.
ನೋಡಿ, dosa ಮಾಡಿ ಆಯಿತು, ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆಯೇ ಟೀ ಕೂಡ ಇವಾಗ ಮಾಡ್ತಾ ಇದ್ದೇನೆ, ಟೇಸ್ಟ್ ನೋಡ್ತೇನೆ ಹೇಗೆ ಬಂದಿದೆ ಅಂತೇಳಿ. ಇದನ್ನು ಜೇನುತುಪ್ಪದೊಂದಿಗೆ ತಿಂತೇವೆ. ಸೂಪರಾಗಿದೆ ಟೇಸ್ಟ್. ಇವಾಗ ಫಸ್ಟ್ ಟೈಮ್ ಅಲ್ವಾ, ಹಲಸಿನ ಹಣ್ಣು ಹಣ್ಣಾಗಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಅಷ್ಟೇ ಅಲ್ವಾ. ಹಾಗೆ ಇವಾಗ ಫಸ್ಟ್ ಮಾಡಿದಾಗ ತುಂಬಾ ಟೇಸ್ಟ್ ಆಗಿದೆ. ಹೇಗುಂಟು, ಹೇಗಾಗಿದೆ?
ಸೂಪರ್.
ಇವಾಗ ಫಸ್ಟ್ ಟೈಮ್ ಮಾಡಿದಲ್ಲ ಈ ವರ್ಷದ್ದು.
ಎಸ್.
ಇವಾಗ dosa ಮಾಡಿ ಆಯಿತು, ಟೀ ಕೂಡ ಕುಡ್ದಾಯಿತು. ಇನ್ನು ಹಾಲು ಕರೀಲಿಕ್ಕೆ ಟೈಮ್ ಆಯಿತು. ಇವತ್ತು ಹಾಲು ಕರೀದಕ್ಕಿಂತ ಮೊದಲು ಟೀ ಮಾಡಿದ್ದು, ಹಾಗೆ ಇನ್ನು ಹಾಲು ಕರೆಯಿತು. ಇವಾಗ ಬೇಗನೆ ಹಾಲು ಕರೆದು ಬರ್ತೇವೆ. ಇವಾಗ ನಮ್ಮ ಮನೆ ಹಿಂದ್ಗಡೆ ಇರುವ ಹುಲ್ಲನ್ನು ಕೊಯ್ಲಿಕ್ಕೆ ಬಂದಿದ್ದೇನೆ. ಇವಾಗ ಸ್ವಲ್ಪ ಅಡಿಕೆ ಸಸಿಯ ಬುಡದಲ್ಲಿರುವ ಹುಲ್ಲನ್ನು ತೆಗಿತೇನೆ. ಅಲ್ಲಿ ಅದಕ್ಕೆ ಸ್ವಲ್ಪ ಸೆಗಣಿ ನೀರೆಲ್ಲ ಹಾಕಲಿಕ್ಕಿದೆ, ಹಾಗೆ ಬುಡದಲ್ಲಿರುವುದನ್ನು ಮಾತ್ರ ಕೊಯ್ಯೋದು ಇವಾಗ. ಇವಾಗ ಕೆಲವು ಅಡಿಕೆ ಸಸಿಯ ಬುಡದಿಂದ ಹುಲ್ಲನ್ನು ತೆಗೆದಾಯಿತು. ಹುಲ್ಲನ್ನು ತೆಗೆದು ಸ್ವಲ್ಪ ಸೆಗಣಿ ನೀರು ಹಾಕಿದರು. ಹಾಗೆ ಸೆಗಣಿ ನೀರು ಹಾಕಿ ಆದಮೇಲೆ ಇವಾಗ ಸ್ಪ್ರಿಂಕ್ಲರ್ ಚಾಲು ಮಾಡಿದ್ದಾರೆ ನೋಡಿ, ನೀರು ರಡ್ತಾ ಇದೆ. ಹಾಗೆ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ, ಮತ್ತು ನಾಳೆ ಕಂಟಿನ್ಯೂ ಮಾಡ್ತೇನೆ. ಇಲ್ಲಿ ಸ್ವಲ್ಪ ಅಡಿಕೆ ಸಸಿಯ ಬುಡದಿಂದ ಹುಲ್ಲನ್ನು ತೆಗೆದು ಸೆಗಣಿ ನೀರು ಹಾಕಿ ಇವಾಗ ಸ್ಪ್ರಿಂಕ್ಲರ್ ಆನ್ ಮಾಡಿದ್ದಾರೆ ನೋಡಿ, ನೀರು ರಡ್ತಾ ಇದೆ. ಇನ್ನು ಆ ಕಡೆಯದ್ದು ಹುಲ್ಲು ತೆಗಿಲಿಕ್ಕೆ ಹಾಗೇನೇ ಇದೆ.
ಇವಾಗ ಬೆಳಿಗ್ಗೆದ್ದು ಬೆಳಗಿನ ಬ್ರೇಕ್ಫಾಸ್ಟ್ ಆಗಿ ತೋಟಕ್ಕೆ ಹೋಗಿ ಹುಲ್ಲು ಕೂಡ ತಂದಾಯಿತು. ಇವಾಗ ಬೇಗನೆ ಹೋಗಿ ಹುಲ್ಲು ತರ್ತೇವೆ. ಹಾಗೆ ಸ್ವಲ್ಪ ನೆರಳೆಲ್ಲ ಇರ್ತದಲ್ವ, ಅದೇ ರೀತಿ ಸೆಕೆ ಕೂಡ ಜಾಸ್ತಿ ಆಗೋದಿಲ್ಲ. ಹಾಗಾಗಿ ಬೇಗ ಹೋಗಿ ಬಂದೆವು. ಹುಲ್ಲಿನ ಕೆಲಸ ಒಂದಾಯಿತು. ಹಾಗೆ ಮತ್ತೆ ಸ್ವಲ್ಪ ಹೊರಗಡೆ ಹೋಗಲಿಕ್ಕಿತ್ತು, ಅಲ್ಲಿ ಕೂಡ ಹೋಗಿ ಬಂದೆ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಇವಾಗ ಬೇಗನೆ ಅಡುಗೆಯನ್ನು ಸ್ಟಾರ್ಟ್ ಮಾಡ್ತೇನೆ. ಇವತ್ತು ನಾನು ಹೆಸರು ಕಾಳನ್ನು ಮೊಳಕೆ ಬರಿಸಲಿಕ್ಕೆ ಇಟ್ಟಿದ್ದೆ, ಅದರ ಒಂದು ಸಾರು ಮಾಡ್ತೇನೆ. ಫ್ರೈಡೆಯ ಮೊದಲಿನ ದಿನ ಇವತ್ತು. ಹಾಗಾಗಿ ಇವತ್ತು ಚರ್ಚಲ್ಲಿ ಪೂಜೆ ಇದೆ, ಸಾಯಂಕಾಲ ಪೂಜೆ ಇದೆ. ಹಾಗೆ ನಮ್ಮದು ನಲವತ್ತು ದಿವಸದ ತಪಸ್ಸು ಕಾಲ ಕೂಡ ಮುಗೀತಾ ಬಂತು. ಹಾಗೆ ಇವತ್ತು ಪೂಜೆ ಇದೆ, ನಾಳೆ ಪೂಜೆ ಇದೆ, ಸ್ಯಾಟರ್ಡೆ ಪೂಜೆ ಇದೆ, ಸಂಡೇ, ಹಾಗೆ ನಾಲ್ಕು ದಿವಸ ಪೂಜೆ ಇದೆ. ಆದರೆ ಸಂಡೇ ನಾವು ಸ್ಯಾಟರ್ಡೆ ಪೂಜೆಗೆ ಹೋಗ್ತೇವಲ್ವ, ಹಾಗಾಗಿ ಸಂಡೇ ಹೋಗಬೇಕು ಅಂತಿಲ್ಲ. ಸ್ಯಾಟರ್ಡೆ ಈವ್ನಿಂಗ್ ಟೈಮಲ್ಲಿ ಅಂದರೆ ನೈಟ್ ಟೈಮಲ್ಲಿ ಪೂಜೆ ಇದೆ. ಹಾಗೆ ಇವತ್ತು ಕೂಡ ಸಾಯಂಕಾಲ ಪೂಜೆ ಇದೆ. ಹಾಗೆ ಅದಕ್ಕಿಂತ ಮೊದಲು ಇವತ್ತಿನ ಕೆಲಸ ಎಲ್ಲ ಆಗಬೇಕು, ಮತ್ತು ಪೂಜೆಗೆ ಹೋಗಿ ಬರುವಾಗ ಲೇಟ್ ಆಗ್ತದೆ. ಹಾಗೆ ಇವಾಗ ಅಡುಗೆ ಒಂದು ಮಾಡ್ತೇನೆ, ಅದೇ ಸಾರು ಮಾಡಿ ಇಡ್ತೇನೆ. ಹಾಗೆಯೇ ನಾಳೆ ಮತ್ತು ಶುಭ ಶುಕ್ರವಾರ ಅಂದರೆ ಗುಡ್ ಫ್ರೈಡೆ, ನಾಳೆ ಕೂಡ ಬೆಳಗ್ಗೆ ಕೂಡ ಪ್ರೇಯರ್ ಇದೆ, ಸಾಯಂಕಾಲ ಕೂಡ ಪ್ರೇಯರ್ ಇದೆ. ಹಾಗೆ ಇನ್ನು ಮೂರ್ನಾಲ್ಕು ದಿವಸ ನಾವು ಬ್ಯುಸಿ, ಅದರ ಜೊತೆಗೆ ಹುಲ್ಲು, ದನದ ಕೆಲಸ ಅದೆಲ್ಲ ಆಗಬೇಕು. ಹಾಗೆ ಇವಾಗ ಇವತ್ತಿನ ಹುಲ್ಲಿನ ಕೆಲಸ ಎಲ್ಲ ಆಗಿದೆ. ಹಾಗೆಯೇ ಕರುವನ್ನೆಲ್ಲ ಹೊರಗಡೆ ಕಟ್ಟಿದ್ದೇವೆ ನೋಡಿ. ಒಂದು ಕರು ಅಲ್ಲಿದೆ, ಮತ್ತೊಂದು ಕರು ಇಲ್ಲಿದೆ, ದನ ಆ ಕಡೆ ಇದೆ. ಹಾಗೆ ಅದರ ಕೆಲಸ ಆಯಿತು ಬೆಳಗ್ಗಿದ್ದು. ಇನ್ನು ಹುಲ್ಲಿದ್ದು ಕೆಲಸ ಆಯಿತು, ಹುಲ್ಲು ಅದಕ್ಕೆ ತಿನ್ನಲಿಕ್ಕೆ ಹಾಕಿದರೆ ಆಯಿತು. ಹಾಗೆ ಇವಾಗ ಬೇಗನೆ ಅಡುಗೆ ಮಾಡ್ತೇನೆ. ಹೆಸರು ಕಾಳು ಮೊಳಕೆ ಬಂದದಿದೆ, ಅದಕ್ಕೆ ನಾನಿವತ್ತು ಕೆಸುವಿನ ಗಡ್ಡೆಯನ್ನು ತೆಗಿಬೇಕು ಅಂತ ಇದ್ದೇನೆ. ಸ್ವಲ್ಪ ಕೆಸುವಿನ ಗಡ್ಡೆ ಆ ದಿವಸ ಒಂದು ಮಾತ್ರ ತೆಗೆದೆ, ಆಮೇಲೆ ಅದನ್ನು ಅಗಿಲೇ ಇಲ್ಲ. ಇವಾಗ ಸ್ವಲ್ಪ ಅದನ್ನು ಅಗೆದು ನೋಡಬೇಕು ಸಿಗ್ತದ ಅಂತೇಳಿ. ಸಿಕ್ಕಿದರೆ ಅದನ್ನು ಹಾಕಿ ನಾನಿವತ್ತು ಸಾರು ಮಾಡ್ತೇನೆ. ಚಿಂಟು ಇಲ್ಲಿದೆ, ಮಿಂಟು ಅಲ್ಲಿದೆ. ಇಲ್ಲಿ ಸ್ವಲ್ಪ ಸ್ವಲ್ಪ ಅಳಸಂದೆ ಆಗ್ತದೆ. ಇವಾಗ ಅದನ್ನು ಕೊಯ್ತೇನೆ, ಕೊಯ್ದು ಫ್ರಿಜ್ಜಲ್ಲಿ ಇಡ್ತೇನೆ. ಇಲ್ಲ ಇದರದ್ದು ಬೆಳೀತದೆ. ಮೊನ್ನೆ ಬೆಳೆದದ್ದೇ ಇವಾಗ ಚೆನ್ನಾಗಿ ಒಣಗಿದೆ ನೋಡಿ. ಇದನ್ನಿನ್ನು ತೆಗೆದಿಡಬೇಕು, ನೆಕ್ಸ್ಟ್ ಮಳೆಗಾಲಕ್ಕೆ ಹಾಕ್ಲಿಕ್ಕಾಗ್ತದಲ್ವ. ನೋಡಿ ನಾಲ್ಕು, ಇದು ಫಸ್ಟಿಗೆ ಅದು ಅದು ನಾಲ್ಕು ತೆಗೆದು ಏನು ಮಾಡೋದು ಅಂತೇಳಿ ನಾನು ಹಾಗೇನೆ ಬಿಟ್ಟಿದ್ದೆ. ಹಾಗೆ ಇವಾಗ ಚೆನ್ನಾಗಿ ಒಣಗಿದೆ. ಇವಾಗ ಇದರ ಇದನ್ನು ತೆಗೆದಿಡಬೇಕು. ಇವಾಗ ನಾನು ಬೆಳೆದದನ್ನು ಮಾತ್ರ ತೆಗಿತೇನೆ, ಮತ್ತು ಉಳಿದದನ್ನು ನಾಳೆ ತೆಗಿಬೋದು.
ನೋಡಿ ಎಷ್ಟು ಸಿಕ್ಕಿತ್ತು. ಇದನ್ನು ನಾನಿವಾಗ ಫ್ರಿಜ್ಜಲ್ಲಿಡ್ತೇನೆ. ಮತ್ತು ನಾಳೆ ಕೂಡ ಸ್ವಲ್ಪ ಕೊಯ್ಲಿಕ್ಕಿದೆ. ನಾಳೆ ಎದ್ದು ಕೊಯ್ದು ಒಂದು ಪದಾರ್ಥ ಮಾಡ್ಬೋದಲ್ವಾ. ಇದರಲ್ಲಿ ಒಂದು ಕೂಡ ಇಲ್ಲ.
ಹ್ಮ್.
ಒಂದು ಸಿಕ್ಕಿತ್ತು, ಒಂದು ಸಿಕ್ಕಿತ್ತು. ನೋಡಿ ಎಷ್ಟು ಮಾತ್ರ ಸಿಕ್ಕಿತ್ತು, ಒಂದು ನಾಲ್ಕು. ಹಾಗೆ ನಿಜವಾಗಿ ಅದರಲ್ಲಿ ತುಂಬ ಆಗಬೇಕಿತ್ತು, ಆದರೆ ನಾವು ಅದು ನೆಟ್ಟದಲ್ಲ, ಚೆನ್ನಾಗಿ ನೆಟ್ಟರೆ ತುಂಬ ದೊಡ್ಡ ದೊಡ್ಡ ಗಡ್ಡೆ ಸಿಗ್ತದೆ. ಹಾಗೆ ಇವಾಗ ನಾಲ್ಕು ಸಿಕ್ಕಿತ್ತು. ಇದನ್ನು ಇವಾಗ ಮೊಳಕೆ ಬಂದ ಹೆಸರು ಕಾಳಿನ ಜೊತೆಗೆ ಹಾಕಿ ಸಾರು ಮಾಡ್ತೇನೆ, ಸಾಕು. ನೋಡಿ ಹೆಸರು ಕಾಳು ತುಂಬಾ ಚೆನ್ನಾಗಿ ಮೊಳಕೆ ಬಂದಿದೆ. ಇನ್ನು ಅನ್ನ ಆದ ಕೂಡಲೇ ಇದನ್ನು ನಾನು ಒಲೆಯಲ್ಲಿ ಬೇಯಿಸಲಿಕ್ಕೆ ಇಡ್ತೇನೆ. ನೋಡಿ ಇಲ್ಲಿ ಮೊಳಕೆ ಬರಿಸಿದ ಕಾಳು ಹಾಗೂ ಕೆಸುವಿನ ಗಡ್ಡೆ ಬೇಯ್ತಾ ಇದೆ. ಪದಾರ್ಥ ಮಾಡಲಿಕ್ಕೆ ಮೊಳಕೆ ಬರಿಸಿದ ಕಾಳು ಹಾಗೂ ಕೆಸುವಿನ ಗಡ್ಡೆ ಬೇಯ್ತಾ ಇದೆ. ಅದೇ ರೀತಿ ಮಸಾಲ ಕೂಡ ಗ್ರೈಂಡ್ ಮಾಡಿ ಆಯಿತು. ಹಾಗೆ ಸ್ವಲ್ಪ ಮೀನಿದೆ ಮೊನ್ನೆ ತಂದದ್ದು, ಅದನ್ನು ಇವಾಗ ಫ್ರೈ ಮಾಡಿ. ನೋಡಿ ಮದ್ಮಲ್ ಮೀನು. ಇವಾಗ ಇದಕ್ಕೆ ಬೇಗನೆ ಮಸಾಲವನ್ನು ಹಾಕ್ತೇನೆ. ಇವಾಗ ಫಿಶ್ ಫ್ರೈ ಮಾಡಲಿಕ್ಕೆ ಮಸಾಲವನ್ನು ಹಾಕಿದ್ದೇನೆ. ನಾನು ಹೊಸತ್ತೊಂದು ಮಸಾಲ ಪ್ಯಾಕೆಟ್ ತಂದೆ, ಅಂದರೆ ಫಿಶ್ ಫ್ರೈಗೆ ಕೂಡ ಆಗ್ತದೆ, ಅದೇ ರೀತಿ ಕಬಾಬ್ ಫ್ರೈ ಕೂಡ ಮಾಡಲಿಕ್ಕೆ ಆಗ್ತದೆ ಅಂತೇಳಿ. ಹಾಗೆ ನೋಡುವಾಗ ತುಂಬ ಚೆನ್ನಾಗಿತ್ತು. ಹಾಗೆ ನಾನು ಒಂದು ಪ್ಯಾಕೆಟ್ ಹಿಡ್ಕೊಂಡು ಬಂದೆ. ಆದರೆ ಅದಕ್ಕೆ ನಾನು ಹೇಳೋದಾದರೆ ತುಂಬಾ ಕಲರ್ ಹಾಕಿದ್ದಾರೆ ನೋಡಿ, ಕೈಯೆಲ್ಲ ಕೆಂಪಾಗಿದೆ. ಇವಾಗ ಅನಿಸ್ತಾ ಇದೆ ಯಾಕೆ ತೊಗೊಂಡು ಬಂದೆ ಅಂತೇಳಿ. ನಮ್ಮದು ನಾರ್ಮಲ್ ಮೆಣಸಿನ ಹುಡಿ ಹಾಗೂ ನಾವೇ ಕಾರ್ನ್ಫ್ಲವರ್ ಎಲ್ಲ ಹಾಕಿ ಮಾಡಿದರೆ ಈ ಥರ ಕಲರ್ ಬರೋದಿಲ್ಲ ನೋಡಿ. ಇವಾಗ ನನಗೆ ಕಲರ್ ನೋಡಿದ ಮೇಲೆ ಆಯಿತು, ಇದು ಇದಕ್ಕೆ ತುಂಬ ಕೆಮಿಕಲ್ ಎಲ್ಲ ಆ್ಯಡ್ ಮಾಡಿದ್ದಾರೆ ಅಂತ ಆಯಿತು ನೋಡಿ. ಕೆಂಪಾಯಿತು, ಕೈಗೆ ಮದರಂಗಿ ಹಾಕಿದಷ್ಟು ಕಲರ್ ಬಂತು. ಮೀನು ಕೂಡ ನೋಡಿ ಎಷ್ಟು ಕಲರ್ ಆಗಿ ಕಾಣ್ತಾ ಇದೆ ಅಂತೇಳಿ. ನನಗೆ ಇವಾಗ ತುಂಬಾ feel ಆಗ್ತಾ ಇದೆ, ಯಾಕೆ ತೊಗೊಂಡೆ ಅಂತ ಆಗ್ತಾ ಇದೆ. ಹಾಗೆ ಇವಾಗ ಇನ್ನು ತಂದಿದ್ದೇನೆ ಅಲ್ವಾ, ಅದನ್ನು ಹೇಗಾದರೂ ಮಾಡಿ ಮುಗಿಸಬೇಕು. ಮೀನು ಫ್ರೈ ಅಥವಾ ಕಬಾಬ್ ಮಾಡಿ ಅದನ್ನು ಮುಗಿಸಬೇಕು. ಹಾಗೆ ಇವಾಗ ಇದಕ್ಕೆ ಮಸಾಲವನ್ನು ಹಾಕಿ ಆಯಿತು. ಇನ್ನು ಸ್ವಲ್ಪ ಹೊತ್ತಲ್ಲಿ ಫ್ರೈ ಮಾಡ್ತೇನೆ. ನೋಡಿ, ಪದಾರ್ಥ ಕೂಡ ಇವಾಗ ರೆಡಿ ಆಯಿತು. ನಾನು ಈ ಥರ ಸ್ವಲ್ಪ ದಪ್ಪವಾಗಿ ಇಟ್ಟಿದ್ದೇನೆ. ಇನ್ನು ಇದಕ್ಕೊಂದು ಒಗ್ಗರಣೆಯನ್ನು ಹಾಕ್ತೇನೆ. ಫಿಶ್ ಫ್ರೈ ರೆಡಿ ಆಯಿತು. ಇನ್ನು ನಾವು ಊಟ ಮಾಡೋದು. ಈ ಥರ ಬಂದಿದೆ ನೋಡಿ. ಮೀನು ಫ್ರೈ ಆಯಿತು, ಹಾಗೆಯೇ ಪದಾರ್ಥ ಕೂಡ ಆಯಿತು. ಇನ್ನು ನಾವು ಊಟ ಮಾಡ್ತೇವೆ. ಇವಾಗ ಮಧ್ಯಾಹ್ನ ಊಟ ಮಾಡಿ ಆಗಿ ಸ್ವಲ್ಪ ರೆಸ್ಟ್ ಕೂಡ ಮಾಡಿ ಆಯಿತು. ಹಾಗೆ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತೇನೆ. ಹಾಗೆ ಇವತ್ತು ಸಾಯಂಕಾಲದ ಹೊತ್ತಿಗೆ ಪೂಜೆಗೆ ಹೋಗಲಿಕ್ಕಿದೆ. ಹಾಗಾಗಿ ಇವತ್ತು ಹೆಚ್ಚಿನವರು ವೈಟ್ ಡ್ರೆಸ್ ಹಾಕ್ತಾರೆ, ವೈಟ್ ಕಲರಿದ್ದು ಡ್ರೆಸ್ ಹಾಕಬೇಕು ಇವತ್ತು. ಹಾಗಾಗಿ ನಾನಿವತ್ತು ಬೇಗನೆ ನನ್ನ ಒಂದು ಡ್ರೆಸ್ಸಿಗೆ ಐರನ್ ಮಾಡ್ತೇನೆ. ನಾವು ಇವತ್ತು ಮೂವರು ಕೂಡ ವೈಟ್ ಡ್ರೆಸ್ ಹಾಕ್ತೇವೆ. ಹಾಗೆ ಬೇಗನೆ ಒಂದು ಇಸ್ತ್ರಿ ಎಲ್ಲ ಮಾಡಿ ರೆಡಿ ಮಾಡ್ತೇನೆ. ಇವಾಗ ಗಂಟೆ ಮೂರುವರೆ ಆಗ್ತಾ ಬಂತು. ಹಾಗೆ ಇವಾಗ ಮೊದಲಿಗೆ ನಾನು ಟೀ ಮಾಡ್ತೇನೆ. ಟೀ ಮಾಡಿ ಮತ್ತೆ ಹಾಲು ಕರೀಲಿಕ್ಕಿದೆ. ಹಾಗೆ ಸ್ನಾನ ಎಲ್ಲ ಮಾಡಿ ಮತ್ತೆ ಹೊರಡಬೇಕು, ಇಲ್ಲದಿದ್ದರೆ ಲೇಟ್ ಆಗ್ತದೆ. ಹಾಗಾಗಿ ಇವತ್ತು ಟೀ ಮೊದಲಿಗೆ ಮಾಡಿ ಮತ್ತೆ ಹಾಲನ್ನು ಕರೀತೇನೆ. ಹಾಗೆಯೇ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.